ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆನೆ ಮೆಟ್ಲೆಲ್ಲ ತೊಳೆದ್ಬಿಟ್ಟು ಅನಂತರ ಬೆಡ್ ಸ್ಪ್ರೆಡ್ ಎಲ್ಲ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಯಾಕೆಂದ್ರೆ 3 ದಿನದಿಂದ ನನಗೆ ಸ್ವಲ್ಪ ಹುಷಾರಿರ್ಲಿಲ್ಲ ಅಂತ ಅಂದ್ಬಿಟ್ಟು ನಾನು ಮೆಟ್ಲೆಲ್ಲ ತೊಳೆದಿರ್ಲಿಲ್ಲ, ತುಂಬಾನೇ ಧೂಳು ಬರ್ತಾ ಇತ್ತು. ಹಂಗಾಗಿ ನಾನು ಯಾವಾಗ ಸಿಂಟೆಂಕ್ಗೆ ನೀರ್ನ ಆನ್ ಮಾಡ್ತೀನಿ ನೋಡಿ, ಬೋರಿಂದಾನೇ ಡೈರೆಕ್ಟ್ ಆನ್ ಮಾಡ್ಕೊಂಡ್ಬಿಟ್ಟು ತೊಳಿತೀನಿ. ಯಾಕೆಂದ್ರೆ ನೀರು ಫೋರ್ಸಾಗಿ ಬಂದ್ರೆ ತುಂಬಾ ಚೆನ್ನಾಗಿ ಧೂಳೆಲ್ಲ ಕ್ಲೀನ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಇಲ್ಲ ಸಣ್ಣ ಸಣ್ಣದಾಗಿ ನೀರು ಬರ್ತಿದ್ರೆ ತೊಳೆಯೋದಕ್ಕೆ ಒಂಥರ ಬೇಜಾರಾಗುತ್ತೆ. ಹಂಗಾಗಿ ನಾನು ಬೋರಿಂದಾನೇ ಡೈರೆಕ್ಟ್ ಆನ್ ಮಾಡ್ಕೊಂಡು ತೊಳೆದ್ಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಆ ಕೆಲಸ ಮುಗಿಸ್ಕೊಂಡು ಈ ಬೆಡ್ಶೀಟ್ ಎಲ್ಲಾನು ಕೂಡ ವಾಷಿಂಗ್ ಹಾಕ್ಬಿಡೋಣ. ಆಮೇಲೆ ಕಾರ್ಪೆಟ್ ಎಲ್ಲ ಇತ್ತು, ಅದನ್ನೆಲ್ಲ ಕೂಡ ತೊಳೆಯೋಣ ಅಂತ ಅಂದ್ಬಿಟ್ಟು ಆನಂತರ ಇವಾಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಇವಾಗ ಮಕ್ಳಿಗೇನೋ ಮ್ಯಾಗಿ ಬೇಕಂತೆ, ಅವರೇ ಮಾಡ್ಕೋತಾ ಇದ್ದಾರೆ, ನಾನೇನ್ ಮಾಡ್ತಾ ಇಲ್ಲ. ಆದ್ರೆ ಸ್ವಲ್ಪ ಜಾಸ್ತಿನೇ ಮಾಡ್ಬಿಟ್ಟಿದ್ದಾರೆ ಇವತ್ತು. ಚಂದುಗೆ ಸ್ಕೂಲ್ ಇತ್ತು ಬೆಳಗ್ಗೆನೆ, ಇವಾಗ ಬಂದಿದ್ದಾನೆ. ಅವನಿಗೂ ಸೇರಿ ಧ್ರುವನೇ ನಾನೇ ಮ್ಯಾಗಿ ಮಾಡ್ತೀನಿ ಅಂತ ಒಂದು ಫಿಲಮ್ ಹಾಕೊಂಡು ನೋಡ್ಕೊಂಡು ಮಾಡ್ತಾ ಇದ್ದಾನೆ. ಅವನಿಗೂ ಕೂಡ ಎಕ್ಸಾಮು ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಇವತ್ತು ಆಲ್ರೆಡಿ ಎಲ್ಲ ಓದ್ಕೊಂಡ್ಬಿಟ್ಟಿದ್ದಾನೆ ಚೆನ್ನಾಗಿ. ಇನ್ನೂ ಒಂದು ರಿವಿಷನ್ ಅಷ್ಟೇ ಮಾಡಿಕೊಂಡು ಇದು ಮಾಡ್ತಾ ಇದ್ದ. ಇವಾಗ ಸ್ವಲ್ಪ ಹೊತ್ತು ಬ್ರೇಕ್ ಅಂತ ಅಂದ್ಬಿಟ್ಟು ಒಂದು ಯಾವುದೋ ಸೀರೀಸ್ ಏನೋ ಹಾಕೊಂಡು ನೋಡ್ತಾ ಇದ್ದ. ನೋಡ್ಕೊಂಡು ಮ್ಯಾಗಿ ತಿನ್ಕೊಂಡು ಮತ್ತೆ ಓದ್ಕೋತೀನಿ ಅಂತ ಅಂದ್ಬಿಟ್ಟು, ಅವನದೇನು ಓದೋದ್ರಲ್ಲೇನು ನನಗೆ ಟೆನ್ಷನ್ ಇರಲ್ಲ, ಯಾವಾಗ್ಲೂ ಚೆನ್ನಾಗೆಲ್ಲ ಮಾಡ್ಕೊಂಡ್ಬಿಡ್ತಾನೆ. ನಿನ್ನೆನೂ ಕೂಡ ಒಂದೇ ಒಂದು ಮಾರ್ಕ್ಸ್ ಏನೋ ಮಿಸ್ ಆಯ್ತು ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡಿದ್ದ.
ಅಲ್ಲ, ನಾನು ಅನ್ನ ರಸ ಮಾಡ್ತಾ ಇದ್ದೀನಿ, ಇಲ್ಲಿ ಮ್ಯಾಗಿ ಮಾಡ್ಕೊಂಡಿದ್ದೀರಲ್ಲ.
ನಿನ್ನೆ ಬಿಸ್ನೆಸ್ ಇತ್ತು, ಹಾಗಾಗಿ ಇವತ್ತು ರಜಾ ಇದೆ, ನಾಳೆ ಮತ್ತೆ ಎಕ್ಸಾಮ್ ಇದೆ. ಇವಾಗ ಮ್ಯಾಗಿ ಮಾಡ್ಕೊಂಡಿದ್ದಾರೆ ನೋಡಿ, ಎಷ್ಟೊಂದು ಮಾಡ್ಬಿಟ್ಟಿದ್ದಾರೆ. ನಾನು ತರಕಾರಿ ಎಲ್ಲ ಹಾಕಿ ಮಾಡ್ತಿದ್ದೆ, ನನ್ಗೆ ಹೇಳಿದ್ರೆ ಅವರೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದಾರೆ. ನಾನಿಲ್ಲಿ ರೆಡ್ ರೈಸ್ ಮಾಡ್ಕೊಂಡು ಅದಕ್ಕೆ ರಸ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಅಷ್ಟರಲ್ಲಿ ಮನೆಯವ್ರು ಬಂದೇ ಬಿಟ್ರು.
ಎಲ್ಲ ಟೈಮಲ್ಲೂ ಅದ್ ತಿನ್ಬೇಡ ಇದ್ ತಿನ್ಬೇಡ ಅಂದ್ರೆ ಮಕ್ಳಿಗೂ ಕೂಡ ಬೇಜಾರಾಗುತ್ತಲ್ವಾ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಅವ್ರು ಮ್ಯಾಗಿ ಮಾಡ್ಕೊಂಡಿದ್ದಾರೆ, ಇವಾಗ ಅನ್ನ ರಸ ಮಾಡ್ತಾ ಇದೀನಿ. ಇನ್ನು ಬ್ಲಾಂಕೆಟ್ ಬೆಡ್ ಸ್ಪ್ರೆಡ್ ಎಲ್ಲಾನು ಕೂಡ ನೆನೆ ಹಾಕ್ಬಿಟ್ಟಿದ್ದೀನಿ, ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು. ವಾಶ್ ಮಾಡಿ ಒಣಗಾಕ್ಬೇಕು. ಬಿಸಿಲು ಮಾತ್ರ ಸಖತ್ತಾಗಿದೆ, ಹಂಗಾಗಿ ಇವತ್ತು ಒಂದ್ ದೋಸೆ ತೋರಿಸ್ತೀನಿ ನಿಮ್ಗೆ, ಸಖತ್ತಾಗಿರುತ್ತೆ, ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಬೋದು. ಆ ದೋಸೆನ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇನ್ನ ಸರಿಯಾಗಿ ಹೋಗೇ ಇಲ್ಲ ಕೆಮ್ಮೆಲ್ಲ. ಆಮೇಲೆ ನಮ್ಮ ಸಿಸ್ಟಮು ಅದನ್ನೆಲ್ಲ ಕೂಡ ಇಲ್ಲಿ ಮನೆಗೆ ಶಿಫ್ಟ್ ಮಾಡ್ಕೊಂಡಿದೀವಿ ಒಂದು ರೂಮ್ಗೆ. ಯಾಕೆಂದ್ರೆ ಅಲ್ಲಿ ಧೂಳೆಲ್ಲ ಬರ್ತಾ ಇತ್ತು, ಡಸ್ಟ್ ಅಲರ್ಜಿ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಬಿಲ್ ಮಾಡೋದಕ್ಕೆ ಅಂತ ಏನೇ ಅದನ್ನ ತಂದು ಫಿಟ್ ಮಾಡ್ಬೇಕಾದ್ರೆ ಚಂದನ್ ಏನೋ ವೈರಸ್ ಅಟ್ಯಾಕ್ ಆಗಿದೆ ಅಂತ ಅಂದ್ಬಿಟ್ಟು ಸಿಸ್ಟಮ್ ಅಲ್ಲಿ ಇರೋದ್ ಫೈಲ್ಸ್ ಎಲ್ಲ ಡಿಲೀಟ್ ಮಾಡ್ಬಿಟ್ಟಿದ್ದ. ಯಪ್ಪ, ನನಗಂತೂ ಎಷ್ಟು ಭಯ ಆಯ್ತು ಅಂದ್ರೆ ರಾತ್ರಿ ಸಖತ್ ಭಯ ಆಯ್ತು. ಒಂದ್ ಬಿಲ್ ಮಾಡ್ಬೇಕು, ಬಿಲ್ ಓಪನ್ ಮಾಡಿದ್ರೆ ಅದು ಫೈಲೇ ಇಲ್ಲ, ಫುಲ್ ಟ್ಯಾಲಿನೇ ಇಲ್ಲ ಅದ್ರಲ್ಲಿ. ಆಮೇಲೆ ಮತ್ತೆ ಆಡಿಟರ್ ಫೋನ್ ಮಾಡಿ ಮತ್ತೆ ಅವ್ರ ಹತ್ರ ಇದ್ ತಗೊಂಡು ಅವರೇ ಎನಿಡೆಸ್ಕ್ ತಗೊಂಡು ಎಲ್ಲ ಬಂದ್ ಮಾಡ್ಕೊಟ್ರು. ನೋಡಿ ಹಿಂಗ ಆಗ್ಬಿಡುತ್ತೆ. ನನ್ಗೆ ಎಷ್ಟು ಭಯ ಆಯ್ತು ಅಂತಂದ್ರೆ ಅವ್ರಪ್ಪ ಬಂದ್ಮೇಲೆ ಆಮೇಲೆ ಚಂದುಗ್ ಸಪೋರ್ಟ್ ಮಾಡ್ತಾವ್ರೆ, ನೀನ್ ಮಾಡ್ತೀಯಾ ಮಾಡು, ಏನು ಎದ್ರುಕೊಳಕ್ ಹೋಗ್ಬೇಡ ಅಂತ. ಆಮೇಲೆ ಅವನು ಸೇರ್ಕೊಂಡು ಎನಿಡೆಸ್ಕ್ ತಗೊಂಡಿದ್ರು, ಎನಿಡೆಸ್ಕ್ ತಗೊಂಡು ಮಾಡ್ಕೊಟ್ರು. ಈ ತರ ಒಂದೊಂದ್ಸಲಿ ಮಕ್ಳು ಏನೋ ಮಾಡಕ್ ಹೋಗಿ ಏನೋ ಮಾಡ್ಬಿಡ್ತಾರೆ. ಇವಾಗ ಆಗಿದೆ, ಹಾಕೊಟ್ಬಿಟ್ಟು ರಸಂಗೆ ಒಗ್ಗರಣೆ ಹಾಕ್ಬಿಟ್ರೆ ರಸಂ ಆಗತ್ತೆ. ಇನ್ನು ಒಂದು ಅದೇ ಹೇಳಿದ್ನಲ್ಲ ನಿಮ್ಗೆ, ಹೊರಗಡೆ ಕೆಲಸ ಇದೆ, ಒಂದ್ ದೋಸೆ ಕೂಡ ತೋರಿಸ್ತೀನಿ. ಆ ಕೆಲಸ ಮುಗಿಸ್ಬಿಟ್ಟು ಬಂದು ನಿಮ್ಗೆ ದೋಸೆನ ತೋರಿಸ್ತೀನಿ. ವೆಜಿಟೇಬಲ್ ತರಕ್ ಹೋಗ್ಬೇಕು. ಒಂದ್ ವಾರದಿಂದ ಹೋಗೇ ಇಲ್ಲ ವೆಜಿಟೇಬಲ್ ತರಕ್ಕೆ. ಏನಿದೆಯೋ ಅದ್ರಲ್ಲೇ ಮಾಡ್ಕೊಂಡಿದೀನಿ. ಈರುಳ್ಳಿ ಅಂತೂ ಒಂದೂ ಇಲ್ಲ, ಹಂಗ್ ಖಾಲಿ ಮಾಡಾಕಿದೀನಿ. ಬನ್ನಿ ಇವಾಗ. ಆಮೇಲೆ ಏನ್ ಹೇಳ್ಬೇಕು ಅನ್ಕೊಂಡೆ ಅಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ 10K followers complete ಆಗಿದೆ. Thank you so much ನಿಮ್ಮೆಲ್ಲರಿಗೂ. ಆಮೇಲೆ ಇದ್ರಲ್ಲೂ ಕೂಡ 8,000 ಹತ್ತತ್ರ ಆಗಿದೆ. ಅದು ಇಷ್ಟಲ್ಲಿ ಇದ್ರಲ್ಲೂ ಕೂಡ 10K followers, 10K subscribers complete ಆಗ್ತಿತ್ತು. ಆದ್ರೆ ನಾನೇ ಕೆಲವೊಂದು ಮಿಸ್ಟೇಕ್ ನ ಮಾಡಿದೀನಿ. ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅಂದ್ರೆ ನೀವು ಯೂಟ್ಯೂಬರು ಏನ್ ಮಿಸ್ಟೇಕ್ ಮಾಡಬಾರ್ದು ಅಂತ ಅದನ್ನ ತಿಳಿಸೋಣ ಅಂತ ಅನ್ಕೊಂಡಿದೀನಿ. ಇಷ್ಟೊತ್ತಿಗೆಲ್ಲ ಚೆನ್ನಾಗಿ ರೀಚ್ ಎಲ್ಲ ತಗೊಂತಿತ್ತು ನನ್ನ ವಿಡಿಯೋಗಳು. ಹಾಗಾಗಿ ಒಂದು ಇನ್ಸ್ಟೆಂಟ್ ಆಗಿ ಬೇಗನೆ ಒಂದು ದೋಸೆನ ಮಾಡ್ಕೊಡೋಣ ಮಕ್ಳಿಗೆ. ಇವಾಗ ಸಂಜೆ ಆಗ್ತಾ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಹಸುವಾಗ್ತಾ ಇದೆಯಂತೆ, ಹಂಗಾಗಿ ಮಾಡ್ಕೊಡೋಣ ಅಂತ. ಮ್ಯಾಗಿ ತಿಂದಿದ್ರಲ್ಲ, ಬೇಗ ಹೊಟ್ಟೆ ಹಸಿತಾ ಇದೆಯಂತೆ. ಹಂಗಾಗಿ ಇನ್ಸ್ಟೆಂಟ್ ಆಗಿ ನಾನು ಯಾವಾಗಾದ್ರೂ ಮಾಡ್ಬೇಕಂದಾಗ ಇದನ್ನ ಮಾಡ್ತೀನಿ. ನೀವು ನಿಮ್ ಮಕ್ಳಿಗೆ ಮಾಡ್ಕೊಡಿ, ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ಅದನ್ನ ಹೆಂಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಗೊತ್ತಲ್ಲ, ಒಂದ್ ಲೈಕ್ ಮಾಡಿ, ಇಲ್ಲ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ತೋರಿಸ್ತೀನಿ ಹೆಂಗ್ ಮಾಡೋದು. ಇನ್ಸ್ಟೆಂಟ್ ಆಗಿ ಮಾಡ್ಬೋದು, ಎರಡೇ ಎರಡು ನಿಮಿಷದಲ್ಲಿ. ಬನ್ನಿ ಮಾಡೋಣ.
ಮಕ್ಳಿಗೆ ಮನೆಯವ್ರಿಗೆ ಎಲ್ಲರಿಗೂ ಊಟ ಹಾಕೊಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಅದರಲ್ಲೇ ಬ್ಯುಸಿ ಆಗ್ಬಿಟ್ಟೆ. ಆಮೇಲೆ ಯಾವುದೇ ವಿಡಿಯೋನ ಮಾಡ್ಕೊಳ್ಳಿಲ್ಲ. ಮಕ್ಳು ದೊಡ್ಡವ್ರಾಗ್ತಾ ಆಗ್ತಾ ಅವ್ರ ಹೊಟ್ಟೆನೂ ಕೂಡ ತುಂಬಾ ಅವಾಗವಾಗ ಹಸಿಯೋದು ಇದೆಲ್ಲ ಕಾಮನ್ ಅಲ್ವಾ ಮಕ್ಳಿರೋ ಮನೆಗೆ. ಇವಾಗ ಇಬ್ರು ಮನೇಲಿದ್ರು, ಮ್ಯಾಗಿ ತಿಂದಿದ್ರು, ಹಂಗಾಗಿ ಅಮ್ಮ ಏನಾದ್ರು ಮಾಡ್ಕೊಡು ಅಂತ ಇದ್ರು. ಇನ್ಸ್ಟೆಂಟ್ ಆಗಿ ಆಗೋ ದೋಸೆನ ತೋರ್ಸಿದ್ರೆ ನಿಮ್ಗೂ ಯೂಸ್ ಆಗುತ್ತೆ, ನನ್ನ ಸಿಸ್ಟರ್ಸ್ಗೆ ತುಂಬಾ ಜನಕ್ಕೆ ಇದು ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೀನಿ. ಇಲ್ಲಿ ರವೆ ಹಾಕೊಂಡಿದ್ದೀನಿ. ರವೆ ನೀವು ಮೀಡಿಯಂ ಬೇಕಾದ್ರೂ ಹಾಕೊಳ್ಬೋದು, ಚಿರೋಟಿ ರವೆ ಬೇಕಾದ್ರೂ ನೀವು ಬಳಸ್ಕೋಬಹುದು. ನಂತರ ಅವಲಕ್ಕಿನ ಹಾಕೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ತೊಳೆದು ರುಬ್ಕೊಂಡಿದ್ದೀನಿ. ರುಬ್ಕೊಂಡ ನಂತರ ಅದಕ್ಕೆ ಒಂದೆಡಿಯಷ್ಟು ನಾನು ತೆಂಗಿನಕಾಯಿನ ಹಾಕೊಳ್ತಾ ಇದ್ದೀನಿ. ರುಚಿ ಸಖತ್ತಾಗಿರುತ್ತೆ ತೆಂಗಿನಕಾಯಿ ಹಾಕೋದ್ರಿಂದ, ಒಳ್ಳೆ ನೀರ್ ದೋಸೆ ತರ ಟೇಸ್ಟ್ ಬರುತ್ತೆ. ಒಂದ್ ಸ್ವಲ್ಪ ಹಸುಗು ಉಪ್ಪುನ ಹಾಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದ್ ಸ್ವಲ್ಪ ಸಕ್ಕರೆನ ಹಾಕಿದ್ದೀನಿ. ಸಕ್ಕರೆ ಒಂದ್ ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು, ಕಲರ್ ಬರ್ಲಿ ಅನ್ನೋದಕ್ಕೋಸ್ಕರ ಒಂದ್ ಸ್ವಲ್ಪ ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡೆ. ಅದು ತುಂಬಾ ಜಾಸ್ತಿ ಆಯ್ತು ಅಂತ ಅನ್ನಿಸ್ತು, ಹಂಗಾಗಿ ದೊಡ್ಡ ಜಾರ್ನ ತಗೊಂಡು ಅದರಲ್ಲಿ ರುಬ್ಕೊಂಡಿದ್ದೀನಿ. ದೋಸೆ ಬ್ಯಾಟರ್ ಯಾವ ತರ ಇರುತ್ತೆ ಆ ತರ ಮಾಡ್ಕೊಂಡ್ರೆ ಆಯ್ತು. ನೋಡಿ, ಈ ತರ ಮಾಡ್ಕೊಂಡ ನಂತರ ತವಾ ಇಟ್ಕೊಂಡು ಪುಟ್ ಪುಟ್ಟು ದೋಸೆ ಹಾಕಮ್ಮ ಅಂತ ಅಂದ. ಒಂದೊಂದ್ ದೋಸೆ ಹಾಕ್ತೀನಿ ಇರೋ ಅಂದ್ರೆ, ಇಲ್ಲಮ್ಮ ಪುಟ್ ಪುಟ್ಟು ದೋಸೆ ನಾಲ್ಕ್ ನಾಲ್ಕು ಹಾಕೊಡು ಅಂತ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಅದಕ್ಕೆ ಇದೇ ಬೇಕು ಅದೇ ಬೇಕು ಅಂತ ಏನಿಲ್ಲ, ತುಪ್ಪದ ಜೊತೆ ತುಂಬಾ ಚೆನ್ನಾಗಿರುತ್ತೆ ಈ ದೋಸೆ, ಹಂಗೇನೆ ಕೂಡ ತಿನ್ಬೋದು. ಏನು ಅಂದ್ರೆ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಯಾಕೆ ಅಂದ್ರೆ ನಾವು ತೆಂಗಿನಕಾಯಿ ಬೇರೆ ಹಾಕಿದೀವ, ರವೆ ಹಾಕಿದೀವ, ತುಂಬಾ ಸಾಫ್ಟ್ ಬಂದ್ಬಿಡುತ್ತೆ. ತುಂಬಾ ಸಾಫ್ಟ್ ಇದ್ರೂ ಚೆನ್ನಾಗಿರಲ್ಲ ಅಲ್ವಾ, ಮೇಲ್ಗಡೆನಾದ್ರೂ ಕ್ರಿಸ್ಪಿ ಇರ್ಬೇಕು. ಹಂಗಾಗಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ ಆಯ್ತಾ. ಇನ್ಸ್ಟೆಂಟ್ ಆಗಿ 2 ನಿಮಿಷದಲ್ಲಿ ರೆಡಿ ಆಗುತ್ತೆ ಈ ದೋಸೆ. ಏನಾದ್ರೂ ಸಣ್ಣದಾಗಿ ಮಕ್ಳಿಗೆ ಹೊಟ್ಟೆ ಹಸಿತಾ ಇದೆ ಅಂದಾಗ, ಅಥವಾ ಬೆಳಿಗ್ಗೆ ಏನ್ ಮಾಡೋದು ಪ್ಲಾನ್ ಮಾಡ್ಕೊಳ್ದೆ ಇದ್ದಾಗ,
ಇದನ್ನ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ತೆಂಗಿನಕಾಯಿ ಚಟ್ನಿನ ಮಾಡ್ಕೊಳ್ಳಿ ಆಯ್ತಾ. ಹಂಗಾಗಿ ನಾನು ಇದನ್ನ ಇವಾಗ ಮಾಡ್ಕೊಟ್ಟೆ ಮಕ್ಳಿಗೆ. ಒಂದು 3:30 4 ಗಂಟೆ ಆಗಿದೆ. ಮತ್ತೆ ಮನೆ ಹತ್ರ ಹೋಗ್ಬೇಕು ಅಂದ್ರು ಅಷ್ಟರಲ್ಲಿ ಮಾಡ್ಕೊಟ್ಬಿಟ್ಟು ಮಕ್ಳಿಗೆ ಹೋಗೋಣ ಅಂತ ಅನ್ಬಿಟ್ಟು. ಮನೆಯವ್ರು ಹೇಳ್ತಾ ಇರ್ತಾರೆ, ಯಾವ ಬೆಳಗ್ಗೆ ಹಚ್ಚಿದ್ರೆ ಸ್ಟವ್ ಉರಿತಾನೆ ಇರುತ್ತಮ್ಮ ನಮ್ಮನೇಲಂತೂ, ಈಗ ಮಾಡ್ತಾನೆ ಇರ್ತೀಯಾ ಅಂತ. ಮಕ್ಳು ಅಂದ್ರೆ ಈ ಏಜಲ್ಲಿ ಅದೇನೋ ಕಲ್ ತಿಂದ್ರು ಕರ್ಗಿಸ್ತಾರೆ ಅಂತಾರಲ್ಲ, ಆ ತರ ಏಜ್ ಅಲ್ವಾ ಇದು. ಅವ್ರಿಗೆ ಅವಾಗವಾಗ ಬೆಳೆಯೋ ಏಜಲ್ಲಿ ತುಂಬಾ ಹೊಟ್ಟೆ ಹಸಿತಾ ಇರುತ್ತೆ. ಹಂಗಾಗಿ ಅವಾಗವಾಗ ನಾನು ಸಂಜೆ ಟೈಮು ಈ ಸ್ನಾಕ್ಸ್ಗೆ ಅಂತ ಅಂದ್ಬಿಟ್ಟು ಅವರು ಹಾಲು, ಬಿಸ್ಕೆಟು ಈ ತರ ಏನು ತಗೊಳಲ್ಲ. ಹಂಗಾಗಿ ಅವ್ರಿಗೆ ಸಲಾಡ್ ಆಗ್ಬೋದು, ಏನಾದ್ರೂ ಪಲ್ಯಗಳು ಈ ತರದನ್ನ ಮಾಡ್ಕೊಡ್ತೀನಿ. ಇವತ್ತು ಅದು ಇರ್ಲಿಲ್ಲ ಅಂತ ಅಂದ್ಬಿಟ್ಟು ನಾನು ದೋಸೆನ ಮಾಡ್ಕೊಡ್ತಾ ಇದ್ದೀನಿ. ದೋಸೆನೂ ಕೂಡ ತುಂಬಾನೇ ಚೆನ್ನಾಗಿ ಬಂದಿತ್ತು. ಇಬ್ರು ಪುಟ್ ಪುಟ್ಟು 4 ದೋಸೆ ತಿನ್ಬಿಟ್ಟು ಸುಮ್ನಾದ್ರು. ಇವಾಗ ಮಕ್ಳು ಹಾಲು ಅಥವಾ ಟೀ ಕಾಫಿ ಕುಡಿಯೋರಾದ್ರೆ 2 ಬಿಸ್ಕೆಟ್ ತಿನ್ಬಿಟ್ಟು ಸುಮ್ನೆ ಆಗ್ತಾರಲ್ವಾ. ಹಂಗಾಗಿ ನಾನು ಆಮೇಲೆ ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಟೀ ಮಾಡ್ಕೊಟ್ಬಿಟ್ಟು ಮನೆ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಇದನ್ನ ಮಾಡ್ಕೊಂಡಿದ್ದೆ. ನಿಮ್ಗೆ ಹೆಂಗ್ ಅನ್ಸ್ತು ಅಂತ ತಿಳಿಸಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಬಳಸಿರೋದು ರವೆ ಮತ್ತೆ ಅವಲಕ್ಕಿ, ಸ್ವಲ್ಪ ಮೊಸರು, ಉಪ್ಪು ಇಷ್ಟನ್ನೇ ಕೂಡ ಬಳಸ್ಕೊಂಡಿದ್ದೀನಿ. ನೀವು ಕೂಡ ಟ್ರೈ ಮಾಡ್ಬಿಟ್ಟು ತಿಳಿಸಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ. ಇನ್ನು ಅಷ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೆಂಗ್ ಅನ್ಸ್ತು ಇವತ್ತಿನ ವಿಡಿಯೋ ಅನ್ನೋದನ್ನ ತಿಳಿಸಿ. ಬೀಟ್ರೂಟ್ ಪಲ್ಯ ಇತ್ತು, ಅದ್ರ ಜೊತೆ ಕೊಡ್ತಾ ಇದ್ದೀನಿ. Thank you.